ಹ್ಮ್. ಹ್ಮ್. ಏನು ಟೇಸ್ಟ್ ಆಗಿದೆ. ಹ್ಮ್. ತುಂಬ ಟೇಸ್ಟ್ ಆಗಿದೆ. ಹ್ಮ್. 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 Madam, madam.
ಆ, ಇರಿ ಬಂದೆ.
ಬೌಲ್ ಕೊಡೋಕ್ಕೆ ಬಂದೆ.
ಹೌದಾ, ಯಾಕ್ ಹೊರಗ್ ನಿಂತಿದ್ಯಾ? ಒಳಗ್ ಬಾ.
ಹ್ಞೂ. ತಗೊಳ್ಳಿ ಮೇಡಮ್ ಬೌಲು.
ಇದೆಲ್ಲ ಇರ್ಲಿ, ನನ್ ಬಿರಿಯಾನಿ ಹೇಗಿತ್ತೂಂತ ಹೇಳ್ಲೇ ಇಲ್ಲ.
ಮೇಡಮ್, ನಾನು ಹೇಳಿದ್ರೆ ನೀವು ನಂಬೋದಿಲ್ಲ. ನನ್ನ ಲೈಫಲ್ಲಿ ಈ ಥರ ಬಿರಿಯಾನಿ ನಾನು ಇಲ್ಲಿವರೆಗೂ ತಿಂದೇ ಇಲ್ಲ. ಭಾಳ ಚೆನ್ನಾಗಿತ್ತು.
ಏನು, ಬಿರಿಯಾನಿ ಅಷ್ಟೊಂದ್ ಚೆನ್ನಾಗಿತ್ತೇನು?
ಹೌದು ಮೇಡಮ್, ಬಿರಿಯಾನಿ ಅಂದರೆ ಹೀಗೇ ಇರಬೇಕು. ಏನು ಟೇಸ್ಟು! ಒಂದು ನಿಮಿಷದಲ್ಲಿ ಪೂರ್ತಿ ಬಿರಿಯಾನಿನೂ ಖಾಲಿ ಮಾಡಿದ್ನೆ ಗೊತ್ತಾ?
ಏನಪ್ಪಾ, ನೀನ್ ಹೇಳೋದೆಲ್ಲ ನಿಜನೇನಾ?
ಮೇಡಮ್, ಇದರಲ್ಲಿ ಯಾರಾದರೂ ಸುಳ್ಳು ಹೇಳ್ತಾರಾ?
ಹ್ಮ್.
ನೀವು ಮಾಡೋ ಬಿರಿಯಾನಿ ಡೈಲಿ ತಿನ್ಬೇಕನ್ಸುತ್ತೆ.
ಓ, ಆಯ್ತು ಬಿಡು. ನೀನ್ ನನಗ್ ಐಸ್ ಇಟ್ಟಿದ್ದೆಲ್ಲ ಸಾಕು.
ಹ್ಞೂ.
ನನ್ನಿಂದ ದಿನಾ ನಿನಗೆ ಬಿರಿಯಾನಿ ಮಾಡಿ ಕೊಡಕ್ಕಾಗಲ್ಲ. ನಿನಿಗ್ ಬೇಕಾದ್ರೆ ವೀಕ್ಲಿ ಒನ್ಸ್, ಸಂಡೇ ಮಾತ್ರ ಮಾಡಿ ಕೊಡ್ತೀನಿ, ಓಕೆನಾ?
ನೀವು ಮಾಡೋ ಬಿರಿಯಾನಿ ಇದೆ ಅಲ್ವಾ, ಒಂದಿನ ತಿನ್ನಕ್ಕೆ ನಾವು ಪುಣ್ಯ ಮಾಡಿರಬೇಕು.
ಪುಣ್ಯ ಮಾಡಿರ್ಬೇಕಾ? ಮಾತಿನಲ್ಲೇ ಮರಳು ಮಾಡ್ಸ್‌ಬಿಡ್ತೀಯ ಅಂತ ಕಾಣತ್ತೆ.
ಆದರೆ ನಿಮ್ಮ ಹಸ್ಬೆಂಡ್ಗೆ ನಿಮ್ಮ ಕೈಯಿಂದ ತಿನ್ನೋ ಭಾಗ್ಯ ಇಲ್ಲ ಅನ್ಸುತ್ತೆ.
ಹೌದಾ? ಯಾಕ್ ಆ ಥರ ಹೇಳ್ತಾ ಇದ್ಯಾ? ನನಗೇನ್ ಅರ್ಥಾಗ್ತಿಲ್ವೇ?
ಮೇಡಮ್, ನೀವಿಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ, ನಿಮ್ಮ ಹಸ್ಬೆಂಡ್ ಎಲ್ಲೋ ಫಾರಿನಲ್ಲಿದ್ದಾರೆ.
ಹ್ಮ್.
ಅದೇ ಅವ್ರು ಇಲ್ಲಿದ್ದಿದ್ರೆ ದಿನಾ ನಿಮ್ಮ ಕೈಯಲ್ಲೇ ರುಚಿಯಾಗಿ ತಿನ್ಬೋದಲ್ವಾ? ಇವಾಗ ಅವರಲ್ಲಿ ಹೋಟೆಲಲ್ಲಿ ಸಿಗೋದೆಲ್ಲ ತಿಂದ್ಬಿಟ್ಟು ಆರೋಗ್ಯ ಕೆಡ್ಸ್ಕೊತಾ ಇದ್ದಾರೆ. ಅದಕ್ಕೆ ಹೇಳಿದ್ನೆ.
ಹಾಗಂತ್ಯಾ?
ಹ್ಞೂ.
ಸರಿ, ಅದೆಲ್ಲ ಬಿಡು. ನೀನ್ ತುಂಬಾ ಚೆನ್ನಾಗ್ ಮಾತಾಡ್ತೀಯ.
Thank you madam. Madam, ನಿಮಗೇನಾದರೂ ಹೆಲ್ಪ್ ಬೇಕಂದರೆ ನನ್ನ ಹತ್ರ ಹೇಳಿ, ನಾನು ಮಾಡಿಕೊಡ್ತೀನಿ.
ಏನು ಹೆಲ್ಪಾ? ಏನ್ ಹೆಲ್ಪ್ ಮಾಡ್ತ್ಯಾ ನನ್ಗೆ ನೀನು?
ಅದೇ ಮೇಡಮ್, ದಿನ ಗ್ರೋಸರಿ ತೊಗೊಳಕ್ಕೆ, ರೇಷನ್ ತೊಗೊಳಕ್ಕೆ ಏನಾದರೂ ಈ ಥರ ಕೆಲಸ ಇದ್ದರೆ ನನ್ನ ಹತ್ರ ಹೇಳಿ, ನಾನು ಮಾಡಿಕೊಡ್ತೀನಿ.
ಓ, ಇದನ್ನೇ ಹೆಲ್ಪೂಂತ ಅಂದ್ಯಾ? ನಾನ್ ಬೇರೆ ಏನೇನೋ ಅನ್ಕೊಂಡು ಸಂತೋಷಪಟ್ಟೆ.
ಬೇರೆ ಅಂದರೆ?
ಬೇರೆ ಅಂದ್ರೆ ಬೇರೆ ಏನೂ ಇಲ್ಲ ಅಂತ ಅರ್ಥ. ಸರಿ ಸರಿ, ನಾನ್ ಹೋಗಿ ಸ್ವಲ್ಪೊತ್ತು ರೆಸ್ಟ್ ತಗೋಬೇಕು. ತುಂಬಾ ಟಯರ್ಡಾಗಿದೆ.
ಹಾಂ, ಅರ್ಥ ಆಯಿತು ಮೇಡಮ್. ನಾನು ಇಲ್ಲಿಂದ ಹೋಗಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಲ್ವಾ? ಹ್ಞೂ, ನಾನು ಬರ್ತೀನಿ.
ಹ್ಮ್. ಹಾ.